ಭೂಮ್ಯಾಕಾಶವನ್ನು ಉಂಟು ಮಾಡಿದ ಯೆಹೋವನ ನಾಮದಲ್ಲಿ ನಮಗೆ ರಕ್ಷಣೆಯಾಗುವುದು. ಶುಕ್ರವಾರ ಹನ್ನೆರಡನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಚನ. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು, ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಅಸಾಧ್ಯವಾದಂಥ ಪರಿಸ್ಥಿತಿಯಾಗಿದ್ದರೂ ದೇವರು ವಾಗ್ದಾನ ಮಾಡಿದಂಥ ಸ್ಥಳಕ್ಕೆ ಬರುವಂಥ ಏನೇ ಸ್ಥಿತಿ ಇದ್ದರೂ ನಡೆಸುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಂಬಿಕೆಯಿಂದ ಮುಂದೆ ಹೋಗುವುದು. ದೇವರು ಮೋಶೆಯನ್ನು ಆರಿಸಿಕೊಂಡು ವಿಶೇಷವಾದಂಥ ಕಾರ್ಯ, ಅಂದರೆ ಬಿಡುಗಡೆಯ ಕಾರ್ಯ, ವಿಮೋಚಿಸುವಂಥ ಕಾರ್ಯ, ಇಸ್ರಾಯೇಲ್ಯರನ್ನು ಐಗುಪ್ತ ದೇಶದ ದಾಸತ್ವದಿಂದ ಬಿಡಿಸಿ ಕಾನಾನ್ ದೇಶ ಅಂದರೆ ವಾಗ್ದಾನ ಮಾಡಿರುವಂಥ ದೇಶಕ್ಕೆ ನಡೆಸುವಂಥ ಈ ದೊಡ್ಡ ಕಾರ್ಯಕ್ಕೆ ನೇಮಿಸಿದನು. ಮೋಶೆಯು ಕೂಡ ದೇವರಲ್ಲಿ ತನ್ನನ್ನು ಸಮರ್ಪಿಸಿಕೊಂಡನು. ಆದರೆ ಫರೋಹನ ಮನಸ್ಸನ್ನು ದೇವರು ಗಟ್ಟಿ ಮಾಡುತ್ತಲೇ ಇದ್ದನು. ಫರೋಹನು ಇಸ್ರಾಯೇಲ್ಯರನ್ನು ಬಿಡಲೇ ಇಲ್ಲ. ಪದೇ ಪದೇ ಒಂದಲ್ಲ ಒಂದು ರೀತಿಯಲ್ಲಿ ತಾನು ಕೊಟ್ಟಂಥ ಮಾತಿನಂತೆ ನಡೆದುಕೊಳ್ಳಲೇ ಇಲ್ಲ. ಆದರೂ ದೇವರು ತನ್ನ ಜನರನ್ನು ಬಿಡಿಸಿ ಅವರು ಇಸ್ರಾಯೇಲ್ ಕಡೆಗೆ ಹೋಗುವಾಗ, ಐಗುಪ್ತ ದೇಶ ಬಿಟ್ಟು ಹೋಗುವಾಗ ತಿರುಗಿ ದೇವರು ಫರೋಹನ ಮನಸ್ಸನ್ನು ಇನ್ನೂ ಗಟ್ಟಿಯಾಗಿ ಮಾಡಲು ಅವನು ತನ್ನ ಬಲಿಷ್ಠವಾದಂಥ ಸೈನ್ಯದೊಂದಿಗೆ ಇಸ್ರಾಯೇಲ್ಯರನ್ನು ತಿರುಗಿ ಕರ್ಕೊಂಡೋಗಬೇಕೆಂಬುದಾಗಿ ಬಂದನು. ಆ ಸಂದರ್ಭದಲ್ಲಿ ಕೆಂಪು ಸಮುದ್ರ ಮುಂದೆ ನಿಂತಂತ ಇಸ್ರಾಯೇಲ್ಯರು ಹೆದರಿದರು. ಅವರು, ನಾವು ಐಗುಪ್ತ ದೇಶದಲ್ಲೇ ಇದ್ದಿದ್ದರೆ ಉಳಿದಿದ್ದೆವು, ಇಲ್ಲಿ ಬಂದು ಸಾಯುವಂಥ ಸ್ಥಿತಿ ಬಂದಿದೆ ಎಂಬುದಾಗಿ ಗುಣಗಾಟುತ್ತಿದ್ದರು. ಆ ಸಂದರ್ಭದಲ್ಲಿ ಮೋಶೆಯು ಸುಮ್ಮನಿದ್ದು ದೇವರ ಕಾರ್ಯವನ್ನು ನೋಡಿರಿ ಎಂಬುದಾಗಿ ಹೇಳುತ್ತಿರುವಾಗ ದೇವರು ಮೋಶೆಗೆ, ನೀನು ನನಗೆ ಮೊರೆ ಇಡುವುದೇನು, ಅವರಿಗೆ ಮುಂದೆ ಹೋಗುವುದಕ್ಕೆ ಹೇಳು ಎಂಬುದಾಗಿ ಹೇಳಿದನು. ಅಂದರೆ ಸವಾಲು ಎದುರಿಗೆ ಇದ್ದಾಗ್ಯೂ ಮುಂದೆ ಹೋಗುವಂಥದ್ದು, ದೇವರಲ್ಲಿ ಭರವಸೆ ಇಟ್ಟಿರುವಂಥವ್ರು ಮುಂದೆ ಹೋಗುವಂಥದ್ದು, ಆಗ ದೇವರು ಅದ್ಭುತವಾಗಿ ಮಾರ್ಗ ಮಾಡುವಂಥದ್ದನ್ನು ನೋಡಬೇಕು. ಯಾಕಂದರೆ ದೇವರು ವಾಗ್ದಾನ ಮಾಡಿದ್ದಾನೆ, ನಡೆಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಅಸಾಧ್ಯವಾದಂಥ ಪರಿಸ್ಥಿತಿಗಳಲ್ಲಿ ಇರುತ್ತೇವೆ. ಆದರೆ ದೇವರನ್ನು ನಂಬಿ ಮುಂದೆ ಹೋಗುವಂಥದ್ದೇ ನಮ್ಮ ಕಾರ್ಯ. ದೇವರು ನಮಗೋಸ್ಕರವಾಗಿ ಮಾರ್ಗ ಮಾಡುತ್ತಾನೆ, ಅದ್ಭುತಗಳನ್ನು ಮಾಡುತ್ತಾನೆ. ವಾಗ್ದಾನ ಮಾಡಿದಂತೆ ನಮ್ಮನ್ನು ತಾನು ಸೇರಿಸಬೇಕಾದ ಸ್ಥಳವನ್ನು ಯಾವುದೇ ಸವಾಲಿದ್ದರೂ ಎಲ್ಲವನ್ನು ಮೀರಿಸಿ ಸೇರಿಸುವಂತವನಾಗಿದ್ದಾನೆ. ಈ ನಂಬಿಕೆಯಿಂದ ನಾವು ದೇವರಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗೋಣ. ಕರ್ತನೆ, ದಯಾಮಯ ಸ್ವಾಮಿ, ನಿನ್ನ ಕೃಪೆಯಿಂದ ನಮ್ಮನ್ನು ಬಲಗೊಳಿಸು, ನಂಬಿಕೆಯಿಂದ ಮುಂದೆ ಸಾಗುವಂತೆ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.